ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮದಲ್ಲಿ ಮಾತಾಡೋಕ್ಕೆ ಬಂದಿದ್ದೀನಿ. ಇತ್ತೀಚೆಗೆ ಭಾಳ ಚರ್ಚೆಯಲ್ಲಾಗಿರುವಂಥದ್ದು, ಇಡೀ ದೇಶವೇ ಒಂದು ಗಮನಿಸಿದ್ದು ಮತ್ತು ಚರ್ಚೆಯಲ್ಲಿ ಒಳಗೊಂಡಿದ್ದಂದರೆ ಈ ಪೆಹಲ್ಗಾಮ್ ಹತ್ಯೆಯ ನಂತರ ನಡೆದಂತಹ ಭಾರತ ಮತ್ತು ಪಾಕಿಸ್ತಾನ ನಡುವೆ ನಡೆದಂಥ ಒಂದು ಸೇನಾ ಸಂಘರ್ಷ. ಏಪ್ರಿಲ್ ಇಪ್ಪತ್ತೆರಡು ರಂದು ಪೆಹಲ್ಗಾಮ್ನಲ್ಲಿ ಉಗ್ರರು ನಡೆಸಿದ ಹತ್ಯೆಯ ಕಾರಣಕ್ಕೆ ಇಪ್ಪತ್ತೆಂಟು ನಾಗರಿಕರು ಮೃತರಾಗಿದ್ದು ನೋಡ್ತಾ ಇದ್ದೀವಿ. ಅದಕ್ಕೆ ಪ್ರತಿಯಾಗಿ ಭಾರತ ಪಾಕಿಸ್ತಾನವು ಬರೀ ಉಗ್ರರಿಗೆ ತರಬೇತಿ ಕೊಡ್ತಾ ಇದೆ ಮತ್ತು ಆಶ್ರಯ ಕೊಡ್ತಾ ಇದೆ ಅಂತ ಹೇಳ್ಬಿಟ್ಟು ಆರೋಪ ಮಾಡಿಬಿಟ್ಟು ಪಾಕಿಸ್ತಾನದ ನಿರ್ದಿಷ್ಟ ಗೋ ದ ದಾಳಿಯನ್ನು ಮಾಡಿದ್ದನ್ನು ಕೂಡ ನಾವೆಲ್ಲ ಓದಿದ್ದೀವಿ. ಇದು ನಿ ನಿರ್ದಿಷ್ಟ ಟ ಟಾರ್ಗೆಟೆಡ್ ಅಟ್ಯಾಕ್ ಅಂತ ಕೂಡ ಅವ್ರು ಹೇಳಿದ್ದಾರೆ. ಅಂದರೆ ಇಡೀ ಪಾಕಿಸ್ತಾನದ ಸೇನಾ ನೆಲೆ ಮೇಲಾಗಲಿ ಅಥವಾ ಇತರ ನಾಗರಿಕರ ಮೇಲೆ ದಾಳಿ ಮಾಡದೇ ಟೆರರ್ ಭಯೋತ್ಪಾದಕರು ಇರುವಂತಹ ತಾಣಗಳನ್ನು, ನೆಲೆಗಳನ್ನು ಗುರುತಿಸ್ಬಿಟ್ಟು ಅಲ್ಲಿ ದಾಳಿ ಮಾಡಿದ್ದೇವೆ, ವೈಮಾನಿಕ ದಾಳಿ ಮಾಡಿದ್ದಾರೆ ಅಂತ ವರದಿಯಾಗಿದೆ. ವೈಮಾನಿಕ ದಾಳಿ ಆಗಿದೆ ಮತ್ತು ಡ್ರೋನ್ಗಳನ್ನು ಬಳಸಿದ್ದಾರೆ, ಕ್ಷಿಪಣಿಗಳನ್ನು ದಾಳಿ ಮಾಡಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಪಾಕಿಸ್ತಾನ ಸಹ ಪ್ರತಿದಾಳಿ ಮಾಡಿದೆ, ಕ್ಷಿಪಣಿಗಳನ್ನು, ಡ್ರೋನ್ಗಳನ್ನು ಬಳಸಿ ದಾಳಿ ಮಾಡಿದೆ. ಒಂದು ನಾಲ್ಕು ದಿನಗಳ ಕಾಲ ನಡೆದಂತಹ ಈ ಸೇನಾ ಸಂಘರ್ಷ ಅನೇಕ ಎರಡೂ ದೇಶಗಳಲ್ಲಿ ಒಂದು ಕ್ಷೋಭೆ, ಒಂದು ಆತಂಕ, ಭಯದ ವಾತಾವರಣ ಸೃಷ್ಟಿ ಮಾಡಿತ್ತು. ಎಲ್ಲಿ ಯುದ್ಧಕ್ಕೆ ಸಂಪೂರ್ಣ ಮಟ್ಟದ ಮಟ್ಟ ಯುದ್ಧಕ್ಕೆ ತಿರುಗುತ್ತೆ ಅನ್ನುವಂಥ ಆತಂಕ ಇತ್ತು. ಭಾರತದ ಕಡೆಗೂ ಜನರು, ನಾಗರಿಕರು ತೀರ್ಕೊಂಡ್ರು, ಸೈನಿಕರು ತೀರ್ಕೊಂಡ್ರು, ಆ ಕಡೆಯೂ ತ ನಾಗರಿಕರು ಸೈನಿಕರು ತೀರ್ಕೊಂಡ್ರು ಅನ್ನುವಂಥ ವರದಿಗಳು ಬಂದಿದ್ದಾವೆ. ಆನಂತರ ಹಠಾತ್ತನೆ ಸೀಸ್ ಫೈರ್ ಅಂತ ಹೇಳ್ಬಿಟ್ಟು ಬಂತು, ಸುದ್ದಿ ಬಂತು. ಆನಂತರ ಯುದ್ಧವನ್ನು, ಅಂದರೆ ಈ ಸೇನಾ ಸಂಘರ್ಷವನ್ನು ಅಥವಾ ಸೇನಾ ದಾಳಿಯನ್ನು ನಿಲ್ಲಿಸ್ತಾ ಇದ್ದೀವಿ ಅಥವಾ ವೈಮಾನಿಕ ದಾಳಿ ನಡೀತಾ ಇದೆ, ಅದು ನಿಲ್ಲಿಸ್ತಾ ಇದ್ದೀವಿ, ಕ್ಷಿಪಣಿಗಳ ದಾಳಿ ಅಂತ ಅನ್ನುವಂಥ ವರದಿ ಪ್ರಕಟ ಆಯಿತು. ಈಗ ಸದ್ಯಕ್ಕೆ ಎರಡೂ ದೇಶಗಳ ನಡುವೆ ಒಂದು ಬಿಗುವಿನ ವಾತಾವರಣ ಇದೆ, ಆದರೆ ಸೀಸ್ ಫೈರ್ ಕೂಡ ಆಗಿದೆ. ಹೀಗಾಗಿ ಬಿಗುವಿನ ವಾತಾವರಣ, ಅಪನಂಬಿಕೆಗಳಿದ್ದಾವೆ. ಇನ್ನೂ ಭಾರತ ನೀರಿನ ಹಂಚಿಕೆ ಕುರಿತಂತೆ ಕೂಡ ನಿಷೇಧ ಮುಂದುವರೆದಿದೆ ಮತ್ತು ಪಾಕಿಸ್ತಾನಕ್ಕೆ ಬೆಂಬಲಿಸಿದ್ದಾರೆ ಅಂತ ಹೇಳ್ಬಿಟ್ಟು ಚೀನಾ ಮತ್ತು ಟರ್ಕಿ ವಿರುದ್ಧ, ಟರ್ಕಿಯ ಸರಕುಗಳ ವಿರುದ್ಧವೂ ನಿಷೇಧ ಹೇರ್ತಾ ಇದ್ದಾರೆ. ಈ ಥರದ ಬೆಳವಣಿಗೆಗಳು ಕೂಡ ನಾವು ಈ ಪೋಸ್ಟ್ ಸೀಸ್ ಫೈರ್ ಹಂತದಲ್ಲಿ ಕಾಣ್ತಾ ಇದ್ದೀವಿ. ಹೀಗೆ ಇಂಥ ಸಂದರ್ಭದಲ್ಲಿ ಆ ಸೇನಾ ಸಂಘರ್ಷ ಶುರುವಾದಾಗ, ಯುದ್ಧೋನ್ಮತ್ತದ ವಾತಾವರಣ ನಿರ್ಮಾಣ ಆದಾಗ ಯಾರೂ ಯಾರನ್ನೂ ಪ್ರಶ್ನೆ ಮಾಡುವಂಥ ಸ್ಥಿತಿಯಲ್ಲಿ ಇರಲಿಲ್ಲ. ಯಾಕಂದರೆ ಅವಾಗ ಎಲ್ಲರೂ ವಿರೋಧ ಪಕ್ಷಗಳು ಒಳಗೊಂಡಂತೆ, ಮಾಧ್ಯಮಗಳು ಒಳಗೊಂಡಂತೆ ಪ್ರತಿಯೊಬ್ಬರು ಭಾರತವನ್ನು ಬೆಂಬಲಿಸಬೇಕಂತ ಅನಿವಾರ್ಯತೆ. ಯಾಕಂದರೆ ಅದು ಭಾರತದ ಒಂದು ಸ್ವಾಯತ್ತತೆ ಪ್ರಶ್ನೆ ಆಗಿತ್ತು ಮತ್ತು ಮೃತ ಅಮಾಯಕ ನಾಗರಿಕರನ್ನ ಹತ್ಯೆ ಮಾಡಿದ ಕಾರಣಕ್ಕೆ ಉಗ್ರರನ್ನು ಹಿಡಿಲೇಬೇಕಾದಂಥ ಸಂಘರ್ಷ ಅನಿವಾರ್ಯತೆ ಇತ್ತು. ಹೀಗಾಗಿ ಯುದ್ಧ ಸಂದರ್ಭದಲ್ಲಿ ಯಾರೂ ಏನೂ ಪ್ರಶ್ನೆಯನ್ನು ಕೇಳದೆ ಮುಕ್ತವಾಗಿ ಬೆಂಬಲಿಸಿದ್ದನ್ನು ಕೂಡ ನಾವು ನೋಡಿದ್ದೀವಿ. ಈಗ ಸೀಸ್ಫೈರ್ ಆಗಿದೆ, ಅನೇಕ ರೀತಿಯ ಪ್ರಶ್ನೆಗಳು ಬರೋಕ್ಕೆ ಶುರುವಾಗಿದ್ದಾವೆ. ಅದ್ರ ಎಲ್ಲದಕ್ಕಿಂತ ಮುಂಚೆ ನಾವು ಸಹ ಆ ಪ್ರಶ್ನೆಗಳನ್ನು ಕುರಿತು ಚರ್ಚೆ ಮಾಡೋದಕ್ಕೆ ಮುಂಚೆ ಒಂದು ಅಪಾಯಕಾರಿಯಾದಂಥ ಬೆಳವಣಿಗೆಯನ್ನು ನಾವು ನಾವು ಈ ಸಂದರ್ಭದಲ್ಲಿ ನಾವು ಕಣ್ಕ ನಮಗೆ ಗೊತ್ತಾಗಿದೆ. ಅದೇನು ಅಂತಂದರೆ, ಇಡೀ ದೇಶದ ತುಂಬ ತುಂಬಿಕೊಂಡಂಥ ಒಂದು jingoism ಅಂತೇನು ಕರಿತಾ ಇದ್ದಾರೆ, ಉನ್ನು ಉನ್ಮಾದ ಉನ್ಮತ್ತ ರಾಷ್ಟ್ರೀಯತೆ ಅಥವಾ ಕ ಕದನ ಕ ಕದನ ಕೇಳಿ ಅಥವಾ ಕ ಕದನವನ್ನು ಬೇಕು ಎನ್ನುವಂಥ ಉನ್ಮತ್ತದ ರಾಷ್ಟ್ರೀಯತೆ ಅಥವಾ ಉಗ್ರ ದೇಶ ಪ್ರೇಮ ಅಂತ ಕರಿತಾ ಇದ್ದೀವಿ, ಅಥವಾ ಅತಿಯಾದ ಒಂದು ತೀವ್ರವಾದ ರಾಷ್ಟ್ರೀಯತೆಯನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನೋಡಿದ್ದೀವಿ. ಇದು ಹೊಸದಲ್ಲ, ಯಾಕಂತಂದರೆ ಇದು ಹಠಾತ್ತನ ಉದ್ಭವಿಸಿದ್ದಂಥದ್ದಲ್ಲ. ಇದು ಆರ್ ಎಸ್ ಎಸ್ ತನ್ನ ಸಿದ್ಧಾಂತವನ್ನು ಏನಿದೆಯಲ್ಲ, ಚಾತುರ್ವರ್ಣ ಬ್ರಾಹ್ಮಣವಾದ ಮತ್ತು ಮತಧರ್ಮಾಂಧತೆಯ ಸಿದ್ಧಾಂತವನ್ನು ಎಂಬತ್ತು ವರ್ಷಗಳಿಂದ ಬಿತ್ತಿದೆ, ಬೆಳೆಸಿದೆ, ಬೆಳೆದಿದೆ, ಬಿತ್ತಿದೆ. ಅದರ ಫಲವಾಗಿ ಉಂಟು ಉಂಟಾದಂಥ ಈ jingoism ಮತ್ತು ಕಳೆದ ಹತ್ತು ಹನ್ನೊಂದು ವರ್ಷಗಳಲ್ಲಿ ಮೋದಿ ನೇತೃತ್ವದ ಬಿ ಜೆ ಪಿ ಸರ್ಕಾರ ನಡೆಸಿದ ಎರಡು ಮತ್ತು ಮೂರನೇ ಈಗಿನ ಮೂರನೇ ಸರ್ಕಾರದ ಸಂದರ್ಭದಲ್ಲಿ ನಡೆದಂತಹ ಬೆಳೆಸಿದಂತಹ ಈ jingoism ಇದು ಇವತ್ತಿನ ಭಾರತ ಮತ್ತು ಪಾಕ್ ನಡುವಿನ ಸೇನಾ ಸಂಘರ್ಷದ ಸಂದರ್ಭದಲ್ಲಿ ಇನ್ನಷ್ಟು ನಿಚ್ಚಳವಾಗಿ ಸ್ಪಷ್ಟವಾಗಿ ಎಲ್ಲರಿಗೂ ಗೊತ್ತಾಗಿದೆ. ಅದರಲ್ಲಿಯೂ ಮೊಟ್ಟ ಮೊದಲ ಇದರಲ್ಲಿ ಇರುವಂಥ ತಪ್ಪಿತಸ್ಥರು ಅಂತಂದರೆ ಅತ್ಯಂತ ಅಪರಾಧವನ್ನು ಮಾಡಿದವರು ಅಂತಂದರೆ ಮಾಧ್ಯಮ, ಬಹುತೇಕ ದೃಶ್ಯ ಮಾಧ್ಯಮಗಳು ಎಷ್ಟು ಕೀಳು ಮಟ್ಟದಲ್ಲಿ, ಎಷ್ಟು ಕಳಪೆಯಾಗಿ ಮತ್ತು ಎಷ್ಟು ಸುಳ್ಳುಗಳನ್ನು ಹೇಳಿದರು ಅಂತಂದರೆ ಜಾಗತಿಕವಾಗಿ ಭಾರತ ತಲೆ ತಗ್ಗಿಸುವಂತಹ ವಾತಾವರಣ ನಿರ್ಮಾಣ ಆಯಿತು, ನಾಚಿಕೆ ಪಟ್ಟುಕೊಳ್ಳುವಂತಹ ವಾತಾವರಣ ನಿರ್ಮಾಣ ಆಯಿತು ಮತ್ತು ನನ್ನ ನಗೆಪಾಟ್ಲಿಗೆ ಈಡಾದರು. ಭಾರತದ ಒಳಗಡೆನೂ ಅನಗತ್ಯವಾಗಿ ಬಿಗುವಿನ ವಾತಾವರಣವನ್ನು, ಉನ್ಮಾದದ ವಾತಾವರಣ ಸುಳ್ಳು ಸುಳ್ಳು ಸೃಷ್ಟಿ ಮಾಡಿದರು. ಭಾರತ ಪಾಕಿಸ್ತಾನವನ್ನು ಆಕ್ರಮಿಸ್ಕೊಂಡ್ಬಿಟ್ಟಿದೆ, ಕರಾಚಿಯನ್ನು ವಶಪಡಿಸ್ಕೊಂಡಿದೆ, ಲಾಹೋರನ್ನು ವಶಪಡಿಸ್ಕೊಂಡಿದೆ, ಇಸ್ಲಾಮಾಬಾದ್ ನಾಶ ಮಾಡಿದೆ ಅನ್ನುವಂತಹ ಯಾವುದೇ ಸುದ್ದಿ ಇಲ್ದೇ, ಯಾವುದೇ ಮಾಹಿತಿ ಇಲ್ದೇ ಅತ್ಯಂತ ಉಗ್ರರ ತೀವ್ರವಾಗಿ ಮತ್ತು ಒಂದು ಉಗ್ರತೆಯನ್ನು ಸೃಷ್ಟಿ ಮಾಡುವಂತಹ ಸುಳ್ಳುಗಳನ್ನು ಹೇಳಿ ಮಾಧ್ಯಮಗಳು ಬಟ್ಟ ಬಯಲಾದವು ಮತ್ತು ಅತ್ಯಂತ ಕಳಪೆಯಾಗಿ ಮತ್ತು ಹೇಗೆ ಒಂದು ಮಾಧ್ಯಮಗಳು ವರದಿ ಮಾಡಬಾರ್ದು ಅನ್ನೋದಕ್ಕೆ ಭಾರತದ ಬಹುತೇಕ ದೃಶ್ಯ ಮಾಧ್ಯಮಗಳು ಸಾಕ್ಷಿಯಾಗಿದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಮತ್ತು ಭಾರತ ಸರ್ಕಾರ ಆ ಸಂದರ್ಭದಲ್ಲಿ ಹೇಳ್ತಾ ಇತ್ತು, ಏನು ಸೇನಾ ಸಂಘರ್ಷ ಹೇಳ್ಬೇಕಂತ ಯಾರೂ ಸುಳ್ಳು ಸುದ್ದಿ ಹಬ್ಬಿಸುವಂತಿಲ್ಲ, ಯಾರೂ ದಾಖಲೆಗಳಿಲ್ಲದೆ ಯುದ್ಧದ ಸಂದರ್ಭದ ಕುರಿತಂತೆ ಮಾತನಾಡುವಂತಿಲ್ಲ, ಸೇನಾ ಸೇನೆಯಿಂದ ಅಥವಾ ವಿದೇಶಾಂಗ ಇಲಾಖೆಯಿಂದ ಬಂದಂಥ ಮಾಹಿತಿಯನ್ನು ಮಾತ್ರ ಹಂಚ್ಕೊಳ್ಬೇಕೆನ್ನುವಂಥ ಪದೇ ಪದೇ ಹೇಳಿದ್ರು ಸಹ ಈ ಬಹುಪಾಲು ದೃಶ್ಯ ಮಾಧ್ಯಮಗಳು ಈ ರೀತಿಯ ಸುಳ್ಳುಗಳನ್ನು ಹೇಳುವಂಥದ್ದು, ರಕ್ತಪಾತ ಹರಿಸಿದೀವಿ ಅಂತ ಹೇಳುವಂಥದ್ದು, ಹತ್ಯೆ ಮಾಡಿದೀವಿ ಅಂತ ಹೇಳುವಂಥದ್ದು ಇದೆಯಲ್ಲ, ಇದನ್ನು ಯಾಕೆ ತಡಿಲಿಕ್ಕೆ ಸಾಧ್ಯ ಆಗಲ್ಲ? ಯಾಕೆ ಸರ್ಕಾರ ಅವರ ಮೇಲೆ ಕ್ರಮ ತೆಗೆದುಕೊಳ್ತಾ ಇಲ್ಲ? ಈಗಾಗಲೇ ಉತ್ತರ ಪ್ರದೇಶ ಇತರ ಕಡೆಗಳೆಲ್ಲ ಒಂದು ಇಪ್ಪತ್ತ್ಮೂರು ವ್ಯಕ್ತಿಗಳ ಮೇಲೆ ಎಫ್ ಐ ಆರ್ ದಾಖಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಸುಳ್ಳು ಸುದ್ದಿನ ಪ್ರಸಾರ ಮಾಡಿದರೆ ಅದು ಆಗಿದೆ ಮತ್ತು ಪ್ರಚೋದನೆ ಮಾಡುವಂಥ ಪ್ರಸಾರ ಮಾಡುವಂತ ಹೇಳಿ ನಿಜ ಆಯಿತು, ಅದಕ್ಕೆ ಆಗಬೇಕಾಗಿಲ್ಲ. ಆದರೆ ಯಾಕೆ ಮಾಧ್ಯಮಗಳ ವಿರುದ್ಧ ಭಾರತದ ಅನೇಕ ದೃಶ್ಯ ಮಾಧ್ಯಮಗಳು, ಜಿ ಟಿ ವಿ ಇರ್ಬೋದು, ಕನ್ನಡದಲ್ಲಿ ಬಿ ಟಿ ವಿ ಆಗಿರ್ಬೋದು, ಏಷ್ಯಾನೆಟ್ ಆಗಿರ್ಬೋದು, ಹೆಸರು ಹೇಳ್ಕೋ ಬೆ ಟೈಮ್ಸ್ now ಆಗಿರ್ಬೋದು ಅಥವಾ ರಿಪಬ್ಲಿಕನ್ ಟಿ ವಿ ಆಗಿರ್ಬೋದು, ಅನೇಕ ಈ ಥರ ದೃಶ್ಯ ಆಸ್ತಕ್ಕಾಗಿರ್ಬೋದು, ಇಂಥ ಹಸಿ ಹಸಿ ಸುಳ್ಳುಗಳನ್ನು ಮತ್ತು ಪ್ರಕ್ಷುಬ್ಧತೆ ನಿರ್ಮಾಣ ಮಾಡೋದು ಆ ದೃಶ್ಯ ಮಾಧ್ಯಮಗಳ ವಿರುದ್ಧ ಯಾಕೆ ಕ್ರಮ ತೆಗೆದುಕೊಳ್ತಾ ಇಲ್ಲ ಅನ್ನೋದನ್ನು ಕೂಡ ನಾವು ಕೇಳಬೇಕಾಗತ್ತೆ. ಮತ್ತು ಭಾಳ ಮುಖ್ಯವಾಗಿ ಮರಳಿ ಮರಳಿ ನಾವು ಮಾತಾಡಬೇಕಾಗಿರೋದು ಈ jingoism ಹೇಗೆ ಹುಟ್ಕೊಳ್ತು, ಇದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಮತ್ತು ಇದನ್ನು ಹೇಗೆ ನಾವು ಮುಖಾಮುಖಿ ಆಗ್ಬೇಕು. ಯಾಕಂದರೆ ಪ್ರತಿ ಸಂದರ್ಭದಲ್ಲಿ ಈ jingoism ಮತ್ತೆ ಮತ್ತೆ ಬರ್ತಾ ಇದೆ. ಅಂದರೆ ಉನ್ಮತ್ತದ ವಾತಾವರಣ, ಕದನವನ್ನು ಬಯಸುವಂತಹ ವಾತಾವರಣ ಅಥವಾ ತೀವ್ರವಾದಂತಹ ಉಗ್ರತೆಯ ಒಂದು ರಾಷ್ಟ್ರೀಯತೆ ಅಂತ ಇದೆಯಲ್ಲ, ಈ jingoismನ ನಾವು ಹೇಗೆ ಮುಖಾಮುಖಿ ಆಗ್ಬೇಕನ್ನುವುದೇ ಈ ಬಾರಿಯ ಸೇನಾ ಸಂಘರ್ಷ, ಪಹಲ್ಗಾಮ್ ಹತ್ಯೆಯ ನಂತರ ಉಂಟಾದ ಸೇನಾ ಸಂಘರ್ಷ ಸಂದರ್ಭದಲ್ಲಿ ನಾವು ಮತ್ತೆ ಮತ್ತೆ ನಮ್ಮನ್ನು ಕಾಡ್ತಾ ಇದೆ. ಇದು ಬರೀ ಕೇವಲ ಮಾಧ್ಯಮಗಳು ಮಾತ್ರ ಅಲ್ಲ, ಅಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಫೇಸ್ಬುಕ್ ಆಗಿರ್ಬೋದು, ಎಕ್ಸ್ ಖಾತೆ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಲಕ್ಷಾಂತರ ಭಾರತೀಯರು ಭಾರತೀಯರು ಉನ್ಮಾದದ ವಾತಾವರಣ ರೀತಿಯಲ್ಲಿ ಪೋಸ್ಟ್ ಹಾಕ್ತಾಯಿದ್ರು. ತಮಗೆ ದಾಖಲೆಗಳು ಇಲ್ದರೂ ಸಹ, ನಂಬಲರ್ಹದ ದಾಖಲೆ ಇಲ್ದರೂ ಸಹ ಕ ನಕಲಿ ಪೋಸ್ಟರ್ಗಳನ್ನು ಯುದ್ಧವನ್ನೇ ಮಾಡಬೇಕು, ಯುದ್ಧವನ್ನೇ ಮಾಡದೇ ಇದ್ದರೆ ಸಾಧ್ಯನೇ ಇಲ್ಲವಂತಹ ಯುದ್ಧೋನ್ಮಾದದ ವಾತಾವರಣ ಕೂಡ ಸೃಷ್ಟಿಯಾಗಿದೆ ನೋಡ್ತಾ ಇದ್ದೀವಿ. ಒಂದು ಯುದ್ಧ ಕೇಳಿ ರಣಕೇಳಿ ಆದಂಥ ಒಂದು ಸಮೂಹ ಸನ್ನಿನೇ ಸೃಷ್ಟಿಯಾಗಿದ್ದನ್ನು ನೋಡ್ತಾ ಇದ್ದೀವಿ. ಇದು ಕೂಡ ಒಂದು jingoismನಿಂದ ಆಗಿರುವಂಥದ್ದು. ಮತ್ತು ಇದು ಹೇಳಿ ಆಗಲೇ ಹೇಳ್ದಂಗೆ ಆರ್ ಎಸ್ ಎಸ್ನ ಸಿದ್ಧಾಂತ ಮತ್ತು ಮೋದಿ ಮತ್ತು ಶಾ ಅವರ ಬೆಳೆಸಿದಂತಹ ಈ jingoism, ಯಾಕಂದರೆ ಅವರು ತಮ್ಮ ಅಧಿಕಾರಕ್ಕಾಗಿ ಈ ಥರದ ಒಂದು jingoismನ ಬೆಳೆಸಿದ್ದನ್ನು ಕೂಡ ನೋಡ್ತಾ ಇದ್ದೀವಿ. ಈ ಹಿಂದೆ ಎರಡು ಸಾವಿರದ ಹದಿನಾರರಲ್ಲಿ ಉರಿ ಭಾರತದ ಉರಿ ಎನ್ನುವಂಥ ಸೇನಾ ನೆಲೆ ಮೇಲೆ ದಾಳಿ ಮಾಡಿದಾಗ ಮರಳಿ ನಾವು ಮೇಲೆ ದಾಳಿ ಮಾಡಿದ್ದೀವಿ, ಗುಸ್ಕೆ ಮಾರ್ ಎನ್ನುವಂತಹ ಒಂದು ನೆರೇಷನ್ ಕಟ್ಟಿದರು. ಆನಂತರ ಭಾರತದ ಗುರುದಾಸ್ಪುರ ಮತ್ತು ಪಠಾಣ್ಕೋಟಲ್ಲಿ ದಾಳಿ ಮಾಡಿದರು. ಆನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಸಾವಿರದ ಲೋಕಸಭಾ ಚುನಾವಣೆಗೆ ಮುಂಚೆ ಪ ಪುಲ್ವಾಮಾದಲ್ಲಿ ಸೈನಿಕರ ಮೇಲೆ ಹತ್ಯೆ ಮಾಡಿ ದಾಳಿ ಮಾಡಿ ಸುಮಾರು ನಲವತ್ತು ಸೈನಿಕರ ಹತ್ಯೆಗಳಾಗಿದ್ದು ನೋಡ್ತಾ ಇದ್ದೀವಿ. ಆನಂತರ ಮರಳಿ ಬಾಲಾಕೋಟ್, ಪಾಕಿಸ್ತಾನದ ಬಾಲಾಕೋಟ್ ಮೇಲೆ ದಾಳಿ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಗುಸ್ಕೆ ಮಾರ ಅಂದರೆ ಮುನ್ನುಗ್ಗಿ ಸಾಯಿಸಿದ್ದೀವಿ ಅಂದರೆ ಪ್ರತೀಕಾರ ಮಾಡ್ಕೊಂಡಿದ್ದೀವಿ, ನಾವು ಸುಮ್ಮನೆ ಕೂಡೋರಲ್ಲ, ಮನಮೋಹನ್ ಸಿಂಗ್ ಥರ ಅಲ್ಲ, ನಾವು ಪ್ರತೀಕಾರ ಮಾಡ್ತೀವಿ ಅನ್ನುವಂಥ ವಾತಾವರಣವನ್ನು ನಿರ್ಮಿಸಿದ ಕೂಡ ಇದೇ ಮೋದಿ ಮತ್ತು ಅಮಿತ್ ಶಾ ಅವರ ನೇತೃತ್ವದ ಬಿ ಜೆ ಪಿ ಸರ್ಕಾರ ಈ ರೀತಿಯಾಗಿ ಒಂದು jingoismನ ಬೆಳೆಸಿದರು. ಆ jingoism ವಾತಾವರಣ ಯಾವ ರೀತಿ ಆಗಿಬಿಟ್ಟಿದೆ ಅಂತಂದರೆ ಇವತ್ತು ಯಾರಿಗೂ ನಿಲುಕದಂತಹ, ಯಾರ ಕೈಗೂ ನಿಲುಕದನ್ನೋ ಮಟ್ಟಿಗದು ಒಂದು ಬ್ಯ ಒಂದು ಒಂದು ಉಗ್ರ ರೂಪದಲ್ಲಿ ಹಬ್ಬಿಕೊಂಡಿರೋದನ್ನು ಕೂಡ ನಾವು ಪದೇ ಪದೇ ಕಾಣ್ತಾ ಇದ್ದೀವಿ. ಈಗಲೂ ಸಹ ಅಷ್ಟೇ, ಭಯೋತ್ಪಾದಕರ ದಾಳಿ ಆಗುತ್ತೆ, ನಾಗರಿಕರು ಅಥವಾ ಸೈನಿಕರು ಹತ್ಯೆ ಆಗ್ತಾರೆ, ಆನಂತರ ಅವರು ಗುಸ್ಕೆ ಮಾರ್ತೇವೆ ಅಂತ ಹೇಳಿ ಮಾರ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ಮೂಲಕ ಚುನಾವಣೆಯಲ್ಲಿ ಲಾಭ ಪಡ್ಕೊಳ್ಳೋಕೆ ನೋಡ್ತಾ ಇದ್ದಾರೆ. ಇದು ಅತ್ಯಂತ ಕ್ರೌರ್ಯ ಅಂತ ಹೇಳ್ಬೇಕಾಗತ್ತೆ. ಉರಿ ದಾಳಿಯ ನಂತರ ಎರಡು ಸಾವಿರದ ಹದಿನೇಳರ ಉತ್ತರ ಪ್ರದೇಶ ಚುನಾವಣೆಯಲ್ಲಿ ಅದನ್ನು ಬಳಸ್ಕೊಂಡ್ರು, ಅಥವಾ ಎರಡು ಸಾವಿರದ ಹತ್ತೊಂಬತ್ತರ ಪುಲ್ವಾಮಾ ದಾಳಿಯ ನಂತರ ಲೋಕಸಭಾ ಚುನಾವಣೆಯಲ್ಲಿ ಅದನ್ನು ಬಳಸ್ಕೊಂಡ್ರು. ಈಗ ಪೆಹಲ್ಗಾಮ್ ಹತ್ಯೆಯ ನಂತರ ಒಂದು ಸೇನಾ ಸಂಘರ್ಷವನ್ನು ಆದ ನಂತರ ಆಪರೇಷನ್ ಸಿಂಧೂರ್ ಅಂತ ಏನು ಕರಿತಾ ಇದ್ದಾರೆ, ಈ ಸಿಂಧೂರ್ ನಂತರ ಬಿಹಾರ್ ಚುನಾವಣೆ ಕೂಡ ಬಳಸ್ಕೊಳ್ಳೋದಿಲ್ಲ ಅನ್ನೋದಕ್ಕೆ ಯಾವುದೇ ಸಾ ಉದಾಹರಣೆಗಳು ಸಿಗೋದಿಲ್ಲ ನಮಗೆ. ಯಾಕಂದರೆ ಪ್ರಧಾನಮಂತ್ರಿಯವರು ಈ ಮನ ಈ ಸೇನಾ ಸಂಘರ್ಷ ಸಂದರ್ಭದಲ್ಲಾಗಲಿ, ಪಹಲ್ಗಾಮ್ ಹತ್ಯೆ ಸಂದರ್ಭದಲ್ಲಾಗಲಿ, ಎಲ್ಲ ಸರ್ವಪಕ್ಷಗಳ ಸಭೆ ಕರೆದಾಗ ಸರ್ವಪಕ್ಷಗಳ ಸಭೆಯಲ್ಲಿ ಭಾಗವಹಿಸಲಿಲ್ಲ, ಪತ್ರಿಕಾಗೋಷ್ಠಿಯನ್ನು ನಡೆಸಲಿಲ್ಲ, ಜನತೆಯೊಂದಿಗೆ ಮಾತನಾಡಲಿಲ್ಲ, ಮೌನವಾಗಿದ್ದರು. ಆದರೆ ಸೇನಾ ಸಂಘರ್ಷ ಒಂದು ಸೀಸ್ಫೈರ್ ಆದ ನಂತರ ಮಾತನಾಡಿದರು. ಅಲ್ಲಿಯೂ ಸಹ ಏನನ್ನು ಸ್ಪಷ್ಟವಾಗಿ ಹೇಳದೆ ಪಾಕಿಸ್ತಾನ ಬಂದ್ಬಿಟ್ಟು ಕೇಳ್ತು, ನಾವು ಹೇಳಿದ್ದೀವಿ, ನಾವು ನಿಲ್ಲಿಸಿದ್ದೀವಿ ಅನ್ನುವಂಥದ್ದು ಏನು ಒಂದು ರೀತಿಯ ಮತ್ತೊಂದು ಜಿಂಗೋಯಿಸಮ್ನ ಹುಟ್ಟಿಸುವಂತಹ ಒಂದು ಮಾತುಗಳನ್ನು ಆಡಿದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಈ ಜಿಂಗೋಯಿಸಮ್ಗೆ ಮೂಲ ಕಾರಣಕರ್ತರೆ ಆರ್ ಎಸ್ ಎಸ್ ಸಿದ್ಧಾಂತ ಹೇಳ್ತಿದ್ದೀವಲ್ಲ, ಅದರ ಜೊತೆ ಜೊತೆಗೆ ಗೋಳ್ವಾಲ್ಕರ್ ಅವರ ಸಿದ್ಧಾಂತ ಸಹ ಇದಕ್ಕೆ ಮೂಲ ಕಾರಣ ಅಂತ ಹೇಳ್ಬೇಕಾಗತ್ತೆ. ಯಾಕಂದರೆ ಗೋಳ್ವಾಲ್ಕರ್ ಅವರು ಈ ತರಹದ ಒಂದು ಜಿಂಗೋಯಿಸಮ್ ಇದೆಯಲ್ಲ, ಅಂದರೆ ಇಲ್ಲಿ ನಾವು ಈ ರೀತಿ ವರ್ತಿಸುವುದು, ಈ ರೀತಿ ಹಕ್ಕು ಸ್ವಾಧೀನ ಮಾಡುವುದು ಸಹಜ ಮತ್ತು ನಮಗೆ ಸಿಕ್ಕಂತಹ ಒಂದು ಹಕ್ಕು ಅಂತ ಹೇಳ್ಬಿಟ್ಟು ಅವರು ಪ್ರತಿಪಾದನೆ ಮಾಡಿದರು. ಇದು ಒಂದು ನಾವು ಮೂಲ ನಿವಾಸಿಗಳು, ಅಂದರೆ ಹಿಂದೂಗಳು ಮೂಲ ನಿವಾಸಿಗಳು. ಹೀಗಾಗಿ ಹಿಂದೂಗಳಿಗೆ ಈ ದೇಶವನ್ನು, ಈ ಭೂಮಿಯನ್ನು ಪಿತೃಭೂಮಿ, ಪುಣ್ಯಭೂಮಿ ಮತ್ತು ಕರ್ಮಭೂಮಿ ಅಂತ ಸಾವರ್ಕರ್ ಕರೆದ್ರು. ಇದನ್ನು ರಕ್ಷಣೆ ಮಾಡುವುದಕ್ಕೋಸ್ಕರ ಯಾವ ಹಂತಕ್ಕಾದ್ರೂ ಹೋಗ್ಬೋದು ಅನ್ನುವಂಥದ್ದನ್ನು ಜಿಂಗೋಯಿಸಮ್ನ ಆರಂಭದಲ್ಲಿ ಜಿಂಗೋಯಿಸಮ್ನ ಒಂದು ಸಿದ್ಧಾಂತವನ್ನು ಬಿತ್ತಿದ್ದು ಗೋಳ್ವಲ್ಕರ್ ಆಗಿದ್ದರು. ಮತ್ತು ಗೋಳ್ವಲ್ಕರ್ ಅವರ ಪ್ರಾದೇಶಿಕ ರಾಷ್ಟ್ರೀಯತೆ ಏನಿದೆಯಲ್ಲ, ಅದ್ರಲ್ಲಿ ಕೇವಲ ಪ್ರಾದೇಶಿಕತೆ ಪ್ರಾದೇಶಿಕ ರಾಷ್ಟ್ರೀಯತೆ ಅಂದರೆ ಜಿಯೋಗ್ರಾಫಿಕಲ್ ನ್ಯಾಷನಲಿಸಮ್ ಮಾತ್ರ ಆಗಿರಲಿಲ್ಲ, ಅದು ಸಾಂಸ್ಕೃತಿಕವಾಗಿ ಒಳಗೊಂಡಿತ್ತು ಅಂತ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಯಾಕೆಂತಂದರೆ ಒಂದು ವೇಳೆ ಹಿಂದೂಗಳಲ್ಲದವರು ಒಂದು ವೇಳೆ ಈ ಭೂ ಪ್ರದೇಶದಲ್ಲಿ ಇದ್ದರೆ ಇದ್ದರೂ ಸಹ ಅವರು ಎಲ್ಲಿವರೆಗೂ ತಮ್ಮದೇ ಸಂಸ್ಕೃತಿಯನ್ನು, ತಮ್ಮದೇ ಆಚರಣೆಗಳನ್ನ ಮಾಡ್ತಾರೋ ಅಲ್ಲಿವರೆಗೂ ಅವರು ಅನ್ಯರಂತ ನಾವು ಪರಿಗಣಿಸ್ತೀವಿ. ಅವರು ಈ ದೇಶದ ಬಹುಸಂಖ್ಯಾತರ ಈ ಈ ಹಿಂದೂಗಳಿಗೆ ಸೇರಿದಂತಹ ಆಚರಣೆಯನ್ನು ಮಾಡಿದರೆ ಮಾತ್ರನೇ ಅವರನ್ನು ನಾವು ಈ ದೇಶದ ಭಾಗವಾಗಿ ಪರಿಗಣಿಸ್ತೀವಿ ಅನ್ನುವಂಥ ಒಂದು ಸಾಂಸ್ಕೃತಿಕವಾದಂತಹ ಜಿಂಗೋಯಿಸಮ್, ರಾಷ್ಟ್ರೀಯತೆ ಹೆಸರಲ್ಲಿ ಕಂಡಂಥ ಜಿಂಗೋಯಿಸಮ್ನ ಕೂಡ ನಾವು ಗೋಳ್ವಲ್ಕರ್ ಪ್ರತಿಪಾದಿಸಿದ್ದನ್ನು ಕಾಣ್ತಾ ಇದ್ದೀವಿ. ಮತ್ತು ತಮ್ಮ ಸಂಸ್ಕೃತಿಯನ್ನೇ ಬಿಟ್ಕೊಟ್ಬಿಟ್ಟು ಹಿಂದೂ ಸಂಸ್ಕೃತಿಯನ್ನು ಆಚರಣೆ ಮಾಡುವ ಮೂಲಕ ಅವರಿಗೆ ಎರಡನೇ ದರ್ಜೆಯ ನಾಗರಿಕರಾಗಿ ಬಾಳುವುದರ ಮೂಲಕ ಇದ್ದರೆ ಮಾತ್ರ ಅವರನ್ನು ನಾವು ಈ ದೇಶದ ಒಳಗಡೆಗೆ ಕ ಪರಿಗಣಿಸ್ತಾ ಇರುವಂತಹ ಇದನ್ನು ಗೋ ಗೋಳ್ವಾಲ್ಕರ್ ಸಿದ್ಧಾಂತವನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಹಾಗಿದ್ಮೇಲೆ ಇದರ ಮೂಲವನ್ನು ಬಿತ್ತಿದ್ದು ಗೋಳ್ವಾಲ್ಕರ್. ಅಂದರೆ ನೀವು ಅನ್ಯರು, ಹಿಂದೂಗಳ ಹೊರತಾಗಿ ಇಲ್ಲಿ ಮುಸ್ಲಿಮರು, ಕ್ರಿಶ್ಚಿಯನ್ನರು ಮತ್ತು ಕಮ್ಯುನಿಸ್ಟರ ಶತ್ರುಗಳಂತ ಕರೆದ್ರು ಅವರು. ಇವರು ದೇಶಕ್ಕೆ ಅನ್ಯರಾಗಿದ್ದೀರಾ, ನೀವು ಇಲ್ಲಿ ಹಿಂದೂ ಧರ್ಮದ ಹಕ್ಕನ್ನು, ಅದರ ಪ್ರಾಬಲ್ಯವನ್ನು, ಅವರ ಆಡಳಿತವನ್ನು, ಅವರ ದಬ್ಬಾಳಿಕೆಯನ್ನು ಒಪ್ಕೊಳ್ಬೇಕಾಗತ್ತೆ ಮತ್ತು ನಿಮ್ಮ ಧರ್ಮದ ಆಚರಣೆಗಳನ್ನು ಬಿಟ್ಕೊಟ್ಟು ಹಿಂದೂ ಧರ್ಮದ ಆಚರಣೆಗಳನ್ನು ಪಾಲಿಸಬೇಕಾಗತ್ತೆ. ಈ ರೀತಿಯಾದಂತಹ ಒಂದು ಜಿಂಗೋಯಿಸಮ್ನ ಬಿತ್ತಿದ್ದು ಗೋಳ್ವಾಲ್ಕರ್ ಅವರ ಸಿದ್ಧಾಂತ. ಅದುವರೆಗೂ ಆರ್ ಎಸ್ ಎಸ್ ಅದನ್ನು ನಿರಾಕರಿಸಿಲ್ಲ ಅಥವಾ ಬಿ ಜೆ ಪಿ ನಾಯಕರುಗಳು ಯಾರೂ ಸಹ ಗೋಳ್ವಾಲ್ಕರ್ ಅವರ ಈ ಜಿಂಗೋಯಿಸಮ್ ಮತ್ತು ಹುಸಿ ರಾಷ್ಟ್ರೀಯತೆಯ ಸಿದ್ಧಾಂತವನ್ನು ನಿರಾಕರಣೆ ಮಾಡಲಿಲ್ಲ. ಮೋದಿಯವರು ಸಹ ನಾವು ಗೋಳ್ವಾಲ್ಕರ್ ನಮ್ಮ ಗುರೂಜಿ ಅಂತ ಹೇಳ್ಬಿಟ್ಟು ಮೊನ್ನೆ ಆರ್ ಎಸ್ ಎಸ್ನ ನಾಗ್ಪುರಿಗೆ ಹೆಡ್ ಕ್ವಾರ್ಟರ್ಸಿಗೆ ಹೋದಾಗ ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ. ಹೀಗಾಗಿ ಇವತ್ತಿಗೂ ಇವತ್ತೇನು ಜಿಂಗೋಯಿಸಮ್ ಅಂತ ಏನು ಕರಿತಾ ಇದ್ವಿ, ಉನ್ಮತ್ತದ ರಾಷ್ಟ್ರೀಯತೆ ಅಥವಾ ಕದನ ಕೇಳಿ ರಾಷ್ಟ್ರೀಯತೆ ಅಂತ ಏನು ಕರಿತಾ ಇದ್ವಿ, ಅದರ ಮೂಲ ಬಿತ್ತಿದ್ದು ಗೋಳ್ವಾಲ್ಕರ್ ಮತ್ತು ಸಾವರ್ಕರ್. ಇದನ್ನು ಮುಂದುವರಿಸ್ತಿರುವಂಥದ್ದು ಆರ್ ಎಸ್ ಎಸ್ ಸಿದ್ಧಾಂತ ಮತ್ತು ಇದನ್ನು ಆಚರಣೆಗೆ ತರ್ತಿರುವಂಥದ್ದು ಬಿ ಜೆ ಪಿಯಲ್ಲಿ ಮೋದಿ ನೇತೃತ್ವದ ಆಡಳಿತ ಅಂತ ಹೇಳಬೇಕಾಗತ್ತೆ. ಇವತ್ತು ಅದು ಯಾವ ಹಂತಕ್ಕೆ ಮುಟ್ಟಿದೆ ಅಂತಂದರೆ ಇಡೀ ದೇಶವನ್ನು ಸದಾ ಸಂ ಪ್ರತಿ ಸಂದರ್ಭದಲ್ಲಿಯೂ ಅಪಾಯದ ಹಂತ ಹಂತಕ್ಕೆ ತೊಗೊಂಡು ಹೋಗ್ತಾ ಇದೆ. ಒಂದು ಒಂದು ಜನಾಂಗೀಯ ಕದನವನ್ನು ಸೃಷ್ಟಿ ಮಾಡುವಂಥ ಹಂತಕ್ಕೆ ಇದನ್ನು ತೊಗೊಂಡು ಹೋಗ್ತಾ ಇದೆ ಮತ್ತು ಒಂದು ಆ ಅಸ ಅಸಹಿಷ್ಣುತೆಯ ಒಂದು ದ್ವೇಷದ ವಾತಾವರಣವನ್ನು ನಿರ್ಮಾಣ ಮಾಡ್ತಾ ಇದೆ. ಇದು ಈಗಿರುವಂಥ ದೊಡ್ಡ ಅಪಾಯ. ಇದು ನಮಗೆ ಆಪರೇಷನ್ ಸಿಂಧೂರ ಸಂದರ್ಭದಲ್ಲಿ ಭಾಳ ಸ್ಪಷ್ಟವಾಗಿ ಕಂಡುಬಂತು. ಇನ್ನು ಎರಡನೇದಾಗಿ ನಾವು ತಾಂತ್ರಿಕವಾಗಿ ಪ್ರಶ್ನೆ ಮಾಡೋದಾದರೆ ಕೆಲವು ಪ್ರಶ್ನೆಗಳಿದ್ದಾವೆ ಸರ್ಕಾರದ ಜೊತೆಗೆ. ಯಾಕಂತಂದರೆ ಆಪರೇಷನ್ ಸಿಂಧೂರ ಮಾಡಿದ್ದು ಯಾವ ಉದ್ದೇಶಕ್ಕೆ ಮಾಡಿದ್ರಿ, ಅಥವಾ ಉಗ್ರರ ನೆಲೆಯನ್ನು ಉದ್ದೇಶಿಸಿ ದಾಳಿ ಮಾಡಿದ್ದು ಓಕೆ, ಅಬ್ಬ ಒಂದು ಒಂದರ್ಥದಲ್ಲಿ ಒಪ್ಕೊಳ್ಬೇಕು. ಯಾಕಂದರೆ ಪದೇ ಪದೇ ಉಗ್ರರು ಬರೋದು ಅಂಥದ್ದು, ಇಲ್ಲಿ ಹತ್ಯೆ ಮಾಡುವಂಥದ್ದನ್ನು ತಡಿಬೇಕಾದ್ರೆ ಅವರ ಮೂಲ ನೆಲೆಯನ್ನೇ ದಾಳಿ ಮಾಡಬೇಕು, ನಾಶಪಡಿಸ್ಬೇಕನ್ನುವಂಥದ್ದು ಒಂದು ಒಂದು ರಾಜನೀತಿ, ಅದು ಒಪ್ಕೊಳ್ಬೇಕಾಗತ್ತೆ. ಆದರೆ ನಿಮಗೆ ಅದಕ್ಕೆ ಪೂರ್ವ ಸಿದ್ಧತೆ ಮಾಡ್ಕೊಂಡಿದ್ದೀರಾ, ನಿಜವಾದ ಉದ್ದೇಶ ಏನು, ಪಾರದರ್ಶಕತೆ ಏನಿದೆ, ನೀವು ಯಾರೊಂದಿಗೆ ಸಮಾಲೋಚನೆ ಮಾಡಿದ್ದೀರಾ, ವಿರೋಧ ಪಕ್ಷಗಳ ಜೊತೆ ಸಮಾಲೋಚನೆ ಮಾಡಿದ್ದಾರೆ ಅನ್ನುವಂಥ ಪ್ರಶ್ನೆಗಳನ್ನ ಕೇಳಬೇಕಾಗತ್ತೆ. ಮತ್ತು ಪೂರ್ವ ಸಿದ್ಧತೆ ಆಗಿತ್ತಾ ಎನ್ನುವ ಪ್ರಶ್ನೆಗಳು ಕೂಡ ಕೇಳಬೇಕಾಗತ್ತೆ. ಮತ್ತು ಪಾಕಿಸ್ತಾನದಲ್ಲಿರುವಂತಹ ಒಂದು ಸೇನಾ ಬಲದ ಬಗ್ಗೆ ನಿಮ್ಮಲ್ಲಿ ಒಂದು ಅಂದಾಜಿತ್ತ ಎನ್ನುವಂಥದ್ದು ಕೂಡ ನಾವು ಪ್ರಶ್ನೆ ಮಾಡೋಕ್ಕಾಗತ್ತೆ. ಎರಡನೇದು, ಈ ಆಪರೇಷನ್ ಸಿಂಧೂರ ಸಂದರ್ಭದಲ್ಲಿ ಎರಡೂ ಕಡೆಗೂ ಸಾವು ನೋವುಗಳಾಗಿದ್ದಾವೆ. ಆ ಇದರ ಬಗ್ಗೆ ನಮಗೆ ಮಾಹಿತಿ ಕೊಡ್ತಾ ಇಲ್ಲ. ಸೇನಾ ಸೇನಾ ಮುಖ್ಯಸ್ಥರು ಏನು ಪ್ರ ಪತ್ರಿಕಾಗೋಷ್ಠಿ ನಡೆಸ್ತಾರೆ, ಆ ಸಂದರ್ಭದಲ್ಲಿ ಪ್ರಶ್ನೆಗೆ ಅದು ಸಹಜವಾಗಿ ಆಗಿರುತ್ತೆ ಅನ್ನೋ ಒಂದು ಹೇಳ್ತಾರೆ ಹೊರತಾಗಿ ನಿಜ ನಿರ್ದಿಷ್ಟವಾಗಿ ಅಂಕಿ ಸಂಖ್ಯೆಗಳನ್ನು ದತ್ತಾಂಶವನ್ನು ಕೊಡ್ತಾ ಇಲ್ಲ. ಈಗ ನಾವು ಕೇಳಬೇಕಂತದ್ದು, ಈ ದಾಳಿಯಲ್ಲಿ ಭಾರತೀಯರು ಎಷ್ಟು ಸಂಖ್ಯೆಯಲ್ಲಿ ಸತ್ತಾರೆ? ಯಾಕಂದರೆ ಪೂಂಚ್ ಮೇಲೆ ಪೂಂಚ್ ಮೇಲೆ ದಾಳಿ ಮಾಡಿದಾಗ ಪಾಕಿಸ್ತಾನದ ಕ್ಷಿಪಣಿಗಳು ಮತ್ತು ದೋಣಿಗಳು ಹದಿನೈದರಿಂದ ಹದಿನೆಂಟು ಭಾರತೀಯರ ನಾಗರಿಕರು ಸತ್ತಿದ್ದಾರೆ ಅಂತ ವರದಿ ಬಂತ ಬ ಪತ್ರಿಕೆಗಳಲ್ಲಿ ವರದಿ ಆಯಿತು. ಐವ ಅರವತ್ತಕ್ಕೂ ಹೆಚ್ಚು ಗಾಯಗೊಂಡಿದ್ದಾರೆ ಅಂತ ವರದಿ ಆಯಿತು. ಅದು ನಿರ್ದಿಷ್ಟವಾಗಿ ಎಷ್ಟು ಸಂಖ್ಯೆಯಲ್ಲಿ ಸತ್ತಿದ್ದಾರೆ ಮತ್ತು ಇದಕ್ಕೂ ಮುಂಚಿತವಾಗಿ ನೀವು ಆಪರೇಷನ್ ಸಿಂಧೂರವನ್ನು ಪ್ರಾರಂಭಿಸೋದಕ್ಕೂ ಮುಂಚಿತವಾಗಿ ಯಾತಕ್ಕೆ ಈ ಗಡಿಭಾಗದಲ್ಲಿರುವಂತಹ ಹಳ್ಳಿಗಳಿರುವಂತಹ ಜನಸಂಖ್ಯೆಯನ್ನು ಸ್ಥಳಾಂತರಗೊಳಿಸಲಿಲ್ಲ, ಸುರಕ್ಷಿತ ಸ್ಥಾನಕ್ಕೆ ಸ್ಥಳಾಂತರಗೊಳಿಸಲಿಲ್ಲ ಅನ್ನುವಂಥ ಪ್ರಶ್ನೆಗೆ ಸರ್ಕಾರ ಉತ್ತರಿಸಬೇಕಾಗತ್ತೆ. ಯಾಕಂದರೆ ಇದು ಮುಂಜಾಗ್ರತಾ ಕ್ರಮ, ಒಂದು ಸುರಕ್ಷತಾ ಕ್ರಮ ತೆಗೆದುಕೊಳ್ಬೇಕಾಗತ್ತೆ. ಅಲ್ಲಿರುವ ಜನಗಳನ್ನು, ಅಲ್ಲಿರೋ ಹಳ್ಳಿಗಳಿಂದ ಎಲ್ಲರನ್ನೂ ಸ್ಥಳಾಂತರಿಸ್ಬಿಟ್ಟು ಆ ನಂತರ ಈ ರೀತಿಯ ಒಂದು ಆಪರೇಷನ್ ಸಿಂಧೂರಕ್ಕೆ ಮುಂದಾಗಬೇಕಾಗಿತ್ತಲ್ವ ಎನ್ನುವುದನ್ನು ಪ್ರಶ್ನೆ ಮಾಡೋಕ್ಕಾಗುತ್ತೆ. ಮತ್ತು ಎಷ್ಟೊಂದು ಭಾರತದ ಕ್ಷಿಪಣಿಗಳು ಪಾಕಿಸ್ತಾನ ಹೊಡೆದುರುಳಿಸಿದೆ ಅನ್ನುವುದನ್ನು ಕೂಡ ಇವರು ಸ್ಪಷ್ಟಪಡಿಸಬೇಕಾಗುತ್ತೆ. ಯಾಕಂದರೆ ಪಾಕಿಸ್ತಾನ ಹೇಳ್ತಾ ಇದೆ ನಾವು ಭಾರತದ ಕ್ಷಿಪಣಿ ಹೊಡೆದುರುಳಿಸಿದ್ದೀವಿ, ರಫೇಲ್ ಒಂದು ಯುದ್ಧ ವಿಮಾನ ಹೊಡೆದುರುಳಿಸಿದೆ ಅಂತ ಹೇಳ್ತಾ ಇದೆ. ಆದರೆ ಭಾರತದ ಕಡೆಯಿಂದ ಯಾವುದೇ ಅದಕ್ಕೆ ಒಂದು ಪ್ರತಿಕ್ರಿಯೆ ಬರ್ತಾ ಇಲ್ಲ. ಪ್ರತಿ ಸಂದರ್ಭದಲ್ಲೂ ಅವರು ಹೇಳ್ತಾ ಇರುವಂಥದ್ದು ಯುದ್ಧ ಈ ಥರದ ಒಂದು ದಾಳಿ ಸಂಘರ್ಷ ನಡೆದಾಗ ಎಲ್ಲರಿಗೂ ಹಾನಿಯಾಗುವಂಥ ಆಗುತ್ತೆ ಅಂತ ಹೇಳ್ತಾ ಇರೋ ಹೊರತಾಗಿ ಭಾರತದ ಯುದ್ಧ ವಿಮಾನಗಳನ್ನು ನಾಶ ಆಗಿದೆಯಾ, ಅದರಲ್ಲಿಯೂ ರಫಾಲ್ ಯುದ್ಧ ವಿಮಾನ ನಾಶ ಆಗಿದೆ ಅನ್ನೋದು ಪ್ರಶ್ನೆ ಯಾವುದೇ ಸ್ಪಷ್ಟತೆ ಕೊಡ್ತಾ ಇಲ್ಲ. ಆದರೆ ವಿದೇಶಿ ಮಾಧ್ಯಮಗಳಲ್ಲಿ ಅಥವಾ ಅಥವಾ ಸಿ ಎನ್ ಎನ್ ಆಗಿರ್ಬೋದು, ನ್ಯೂಯಾರ್ಕ್ ಟೈಮ್ಸ್ ಆಗಿರ್ಬೋದು, ಅಥವಾ ಇನ್ಯಾವುದೇ ವಿದೇಶಿ ಬಿ ಬಿ ಸಿ ಅಂತ ಮಾಧ್ಯಮಗಳಲ್ಲಿ ಇದು ವರದಿ ಆಗ್ತಾ ಇದೆ. ಮತ್ತು ಪಾಕಿಸ್ತಾನ ಹೇಳ್ತಾ ಇದೆ ಹೊರತಾಗಿ ಭಾರತದ ಕಡೆಯಿಂದ ಅಧಿಕೃತವಾಗಿ ಇದರ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಬರ್ತಾ ಇಲ್ಲ. ಮತ್ತು ಪಾಕಿಸ್ತಾನ ಹೇಳ್ಕೊಳ್ತಾ ಇದೆ ನಾವು ಗೆದ್ದಿದ್ದೀವಿ ಅಂತ ಹೇಳ್ಬಿಟ್ಟು, ಭಾರತ ಹೇಳ್ತಾ ಇದ್ದಾರೆ ನಾವು ಗೆದ್ದಿದ್ದೆ ಅಂತ ಹೇಳ್ಬಿಟ್ಟು. ಇದು ಸಹಜವಾಗಿ ಎರಡು ಶತ್ರು ದೇಶಗಳ ನಡುವೆ ಇರುವಂಥದ್ದು, ಅದು ಸತ್ಯ ಏನಂತ ಕೂಡ ನಮಗೆ ಗೊತ್ತಾಗಬೇಕಾಗತ್ತೆ. ಇನ್ನು ಭಾಳ ಮುಖ್ಯವಾಗಿ ಇರುವಂಥದ್ದು, ಈ ನಾಲ್ಕು ದಿನಗಳ ನಿರಂತರ ಸಂಘರ್ಷದ ನಂತರ, ವಾಯುದಾಳಿಗಳ ನಂತರ ಸೀಸ್ಫೈರ್ ಅನ್ನುವಂಥದ್ದು ಆಯಿತು. ಈ ಸೀಸ್ಫೈರ್ ಕಾರಣ ಯಾರು, ಇದಕ್ಕೆ ಸಮಾಲೋಚನೆ ನಡೆದಿದ್ದು ಹೇಗೆ, ಯಾವ ರೀತಿಯ ಒಂದು ಸಾ ಚರ್ಚೆಗಳು ನಡೆದು ಅನ್ನೋದನ್ನು ಪಾರದರ್ಶಕವಾಗಿ ನಮ್ಗೆ ಗೊತ್ತಾಗಬೇಕು. ಯಾಕಂದರೆ ಟ್ರಂಪ್ ಅವರು ಪದೇ ಪದೇ ಹೇಳ್ತಾ ಇದ್ದಾರೆ, ಐದು ಬಾರಿ ಹೇಳಿದ್ದಾರೆ, ಇದುವರೆಗೂ ಐದರಿಂದ ಆರು ಬಾರಿ ಹೇಳ್ತಾ ಇದ್ದಾರೆ ವಿವಿಧ ಸಂದರ್ಭಗಳಲ್ಲಿ, ನಾನು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಮಧ್ಯಸ್ಥಿಕೆ ವಹಿಸಿದೆ, ಅಮೆರಿಕ ಮಧ್ಯಸ್ಥಿಕೆ ವಹಿಸಿದೆ, ನೀವು ನ್ಯೂಕ್ಲಿಯರ್ ದಾಳಿ ಆಗುವಂಥ ಸಂಭವವಿದೆ, ಇಲ್ಲದೆ ಇದರಿಂದ ದೊಡ್ಡ ಹಾನಿಯಾಗುತ್ತೆ, ನೀವಿಬ್ಬರೂ ಸಮಾನ ಬ ಬ ಬ ಬಲಿಷ್ಠರಿದ್ದೀರಿ, ಈ ಕೂಡಲೇ ನಿಲ್ಲಿಸಬೇಕು, ನಿಲ್ಲಿಸದೆ ಹೋದರೆ ನಿಮ್ಮೊಂದಿಗೆ ವ್ಯಾಪಾರವನ್ನು ನಿಲ್ಲಿಸ್ಬಿಡ್ತೀನಿ, ವ್ಯಾಪಾರ ವಹಿವಾಟು ನಿಲ್ಲಿಸ್ಬಿಡ್ತೀನಿ ಅಂತ ನಾನು ಭಯ ಹುಟ್ಟಿಸಿದೆ, ಆ ನಂತರ ಇಬ್ಬರು ನಿಲ್ಲಿಸ್ಬಿಟ್ರು ಅನ್ನುವಂಥ ಮಾತನ್ನು ಟ್ರಂಪ್ ಅವರು ಪದೇ ಪದೇ ಹೇಳ್ತಾ ಇದ್ದಾರೆ. ನಾನು ನಿಲ್ಲಿಸಿದೆ, ನಾನು ವ್ಯಾಪಾರವನ್ನು ನಿಲ್ಲಿಸ್ತೀನಿ ಅಂತ ಬಳಸ್ಕೊಂಡ್ಬಿಟ್ಟು ಈ ಸೀಸ್ ಫೈರ್ ಕಾರಣ ಅಂತ ಟ್ರಂಪ್ ಹೇಳ್ತಾ ಇದ್ದಾರೆ. ಭಾರತ ಆರಂಭದಲ್ಲಿ ಯಾವುದೇ ಪ್ರತಿಕ್ರಿಯೆ ಕೊಡಲಿಲ್ಲ. ಮೋದಿ ಅವರು ಏನು ದೇಶವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿತ್ತು ಎಂಟನೇ ತಾರೀಕು ಎಂಟು ಗಂಟೆಗೆ, ಅದಕ್ಕಿಂತ ಅರ್ಧ ಗಂಟೆ ಮುಂಚೆ ಟ್ರಂಪ್ ಮಾತಾಡ್ಬಿಟ್ಟು ಈ ಥರದ ಒಂದು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ಮತ್ತು ಪದೇ ಪದೇ ಕೊಡ್ತಾ ಇದ್ದಾರೆ ಬೇರೆ ಬೇರೆ ಸಂದರ್ಭದಲ್ಲಿ. ಆದರೆ ಮೋದಿಯವರು ಮಾತಾಡ್ತಾ, ನಾವು ಪಾಕಿಸ್ತಾನದವರು ನಮಗೆ ಫೋನ್ ಮಾಡಿದರು, ಅಲ್ಲಿನ ಡಿ ಜಿ ಎಮ್ಗಳು ಅಥವಾ ಸೇನಾ ಮುಖ್ಯಸ್ಥರುಗಳು, ಒಬ್ಬ ಮುಖ್ಯಸ್ಥರು ಕರೆ ಮಾಡಿದ್ರು, ನಿಲ್ಲಿಸಿದ್ದೀವಿ ಅಂತ ಮೋದಿಯವರು ಹೇಳ್ತಾ ಇದ್ದಾರೆ ಮತ್ತು ವಿದೇಶಾಂಗ ವ್ಯವಹಾರ ಇಲಾಖೆ ಮತ್ತು ರಕ್ಷಣಾ ಸೇನಾ ಮುಖ್ಯಸ್ಥರು ಹೇಳ್ತಾ ಇದ್ದಾರೆ. ಆದರೆ ಇದುವರೆಗೂ ಟ್ರಂಪ್ನ ಹೇಳಿಕೆಗಳನ್ನು, ಟ್ರಂಪ್ನ ಏನೊಂದು ತಾ ತಾನು ನಿಲ್ಲಿಸಿದೆ ಅನ್ನುವಂತಹ ಒಂದು ಅಧಿಕೃತ ಹೇಳಿಕೆಗಳನ್ನು ನಿರಾಕರಿಸ್ತಾ ಇಲ್ಲ. ಎಲ್ಲೋ ಒಂದು ಕ್ಷೀಣದನಿಯಲ್ಲಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಹೊರತಾಗಿ ಸ್ಪಷ್ಟವಾಗಿ ಮೋದಿಯವರು ನಿರಾಕರಿಸ್ತಾ ಇಲ್ಲ, ರಕ್ಷಣಾ ಮಂತ್ರಿ ನಿರಾಕರಿಸ್ತಾ ಇಲ್ಲ ಮತ್ತು ಗೃಹ ಮಂತ್ರಿ ನಿರಾಕರಿಸ್ತಾ ಇಲ್ಲ. ಮತ್ತು ಇದು ಇದು ಬಹಳ ಪ್ರಶ್ನೆ. ಇದು ಯಾಕೆ ಮುಖ್ಯ ಅಂತಂದರೆ, ಇದುವರೆಗೂ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಏನು ಸಂಘರ್ಷ ಇತ್ತು ಅಥವಾ ಕಾಶ್ಮೀರದ ಪ್ರಶ್ನೆ ಇತ್ತು, ಅದು ದ್ವಿಪಕ್ಷೀಯ ಮಾತುಕತೆ ಮೂಲಕನೇ ಬಗೆಹರಿಸ್ಕೊಳ್ಬೇಕೆನ್ನುವಂಥದ್ದು ಸ್ಪಷ್ಟವಾಗಿತ್ತು. ಮೂರನೇ ರಾಷ್ಟ್ರದ ಮೂರನೇ ರಾಷ್ಟ್ರದ ಪ ಮಧ್ಯಪ್ರವೇಶಕ್ಕೆ ಅವಕಾಶ ಇರಲಿಲ್ಲ. ಆದರೆ ಈಗ ಟ್ರಂಪ್ ಹೇಳೋದ್ರ ಮೂಲಕ ಮೂರನೇ ರಾಷ್ಟ್ರದ ಮೂರನೇ ಶಕ್ತಿಯ ತೃತೀಯ ಶಕ್ತಿಯ ಒಂದು ಮಧ್ಯಪ್ರವೇಶ ಆಗುತ್ತೆ. ಇದು ಭಾರತ ಮತ್ತು ಭಾರತದ ಸ್ವಾಯತ್ತಕ್ಕೆ ತಕ್ಕೆ ಧಕ್ಕೆ ಆಗುತ್ತೆ. ಮತ್ತು ಟ್ರಂಪ್ ಹೇಳ್ತಿರೋದು ನಿಜ ಅದಾದರೆ, ಟ್ರೇಡಿಂಗ್ಗೋಸ್ಕರ ಭಾರತ ಸೀಸ್ಫೈರ್ ನಿಲ್ಲಿಸ್ತಂದರೆ ಇದಕ್ಕೋಸ್ಕರ ಹತರಾದ ಸೇನಾ ಸೈನಿಕರಾಗಿರ್ಬೋದು, ನಾಗರಿಕರ ಬೆಲೆಗೆ ಬೆಲೆ ಇಲ್ವಾ? ಹಾಗಿದ್ರೆ ನೀವು ಏನಕ್ಕೆ ಇದನ್ನು ಆಪರೇಷನ್ ಮಾಡಬೇಕಾಗಿತ್ತು ಅನ್ನುವಂಥ ಪ್ರಶ್ನೆಗಳನ್ನು ಕೇಳಬೇಕಾಗತ್ತೆ. ಇದಕ್ಕೆ ಉತ್ತರ ಬೇಕಾಗತ್ತೆ. ಸೀಸ್ಫೈರ್ ಯಾರು ಮಾಡಿದ್ರು ಮತ್ತು ಯಾತಕ್ಕೆ ಮಾಡಿದ್ರು? ಹಾಗಿದ್ರೆ ಆಪರೇಷನ್ ಸಿಂಧೂರ ಮಾಡಿದ್ದೇನಕ್ಕೆ? ನಿಮ್ಮ ಉದ್ದೇಶ ಏನಾಗಿತ್ತಾಗ್ರೆ? ಪಾಕಿಸ್ತಾನದ ಉಗ್ರ ನೆಲೆಯರನ್ನು ನಾಶಪಡಿಸಿದ್ರೆ ನಾಶಪಡಿಸಿದಿರಾ? ಯಾಕಂದರೆ ಸೇನಾ ಮುಖ್ಯಸ್ಥರು ಹೇಳ್ತಾ ಇದ್ದಾರೆ ನೂರು ಜನ ಭಯೋತ್ಪಾದಕರನ್ನು ನಾಶಪಡಿಸಿದ್ವು ಅಂತ. ಅದಕ್ಕೆ ಎಲ್ಲಿಯೂ ಒಂದು ಸಾಕ್ಷಿಗಳು ದೊರಕ್ತಾ ಇಲ್ಲ ಅಥವಾ ನಿಧಾನವಾಗಿ ದೊರಕ್ಬೋದೇನೋ ಗೊತ್ತಿಲ್ಲ. ಆಮೇಲೆ ಇನ್ನು ಭಾಳ ಮುಖ್ಯವಾದ ಪ್ರಶ್ನೆ, ಈ ಪಹಲ್ಗಾಮಲ್ಲಿ ಇಪ್ಪತ್ತೆಂಟು ನಾಗರಿಕರನ್ನು ಹತ್ಯೆ ಮಾಡಿದಾರಲ್ಲ, ಆ ಉಗ್ರರು ಇನ್ನೂ ಪತ್ತೆ ಆಗಿಲ್ಲ, ಯಾವಾಗ ಪತ್ತೆ ಮಾಡ್ತಾರೆ ಅನ್ನುವಂಥ ಪ್ರಶ್ನೆ ಕೇಳಬೇಕಾಗತ್ತೆ. ಆ್ಯಕ್ಚುಲಿ ಆ ಉಗ್ರರ ಸೆರೆ ಹಿಡಿದು ಅವರಿಗೆ ಶಿಕ್ಷೆ ಕೊಡಬೇಕಾಗತ್ತೆ. ಆದರೆ ಅವ್ರು ಇನ್ನೂ ಅವ್ರನ್ನ ಹಿಡಿಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಈಗ ಅವರ ಚಿತ್ರಗಳನ್ನು ಬಿಡುಗಡೆ ಮಾಡಿಬಿಟ್ಟು ಏನೋ ಲಕ್ಷ ಬಹುಮಾನ ಘೋಷಿಸ್ತಾ ಇದ್ದಾರೆ. ಅದು ಓಕೆ, ಇದೆಲ್ಲ ಬೇಕಾಗತ್ತೆ. ಆದರೆ ಇದುವರೆಗೂ ಪಹಲ್ಗಾಮ್ ಉಗ್ರರನ್ನ ಹಿಡಿದಿಲ್ಲ. ಕೂಡಲೇ ನೀವು ಪಹಲ್ಗಾಮ್ ಹತ್ಯೆ ಮಾಡೋದ ಉಗ್ರರನ್ನ ಹಿಡಿದ್ಬಿಟ್ಟು ಜನತೆ ಮುಂದೆ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗತ್ತೆ ಅಂತ ನಾವು ಹೇಳ್ಬೇಕಾಗತ್ತೆ. ಇನ್ನು ಭಾಳ ಮುಖ್ಯವಾಗಿ ಎರಡು ಐದು ವರ್ಷಗಳಿಂದ ನಡೆದಂತಹ ಪುಲ್ವಾಮಾ ಹತ್ಯಾಕಾಂಡದ ತನಿಖೆ ಯಾವ ಹಂತಕ್ಕೆ ಬಂದಿದೆ? ಅದಕ್ಕೆ ಕಾರಣರಾದವರನ್ನು ಯಾರು ಎಲ್ಲಿ ಶೇ ಇನ್ನೂ ಪತ್ತೆ ಹಚ್ಚಕ್ಕೆ ಸಾಧ್ಯ ಆಗಿಲ್ಲ. ಉಗ್ರರನ್ನು ಪತ್ತೆ ಹಚ್ಚಕ್ಕಾಗ್ತಾಯಿಲ್ಲ ಮತ್ತು ಉಗ್ರರನ್ನು ತರಬೇತಿಗೊಳಿಸಿದ ಯಾ ಉಗ್ರ ಉಗ್ರ ಗುಂಪು ಯಾವುದು, ಉಗ್ರರ ಗುಂಪು ಯಾವುದು ಅನ್ನುವುದನ್ನು ಕೂಡ ಲಷ್ಕರ್ ಎ ತಾಯಿಬಾನು ಗೊತ್ತಿಲ್ಲ. ಅದು ಯಾವುದಂತ ಕೂಡ ಇವರಿಗೆ ಹೇಳೋಕ್ಕಾಗ್ತಾ ಇಲ್ಲ. ಇದಕ್ಕೂ ಕೂಡ ನಮಗೆ ಉತ್ತರ ಬೇಕಾಗಿದೆ. ಪುಲ್ವಾಮಾ ದಾಳಿಯ ಉತ್ತರಗಳು ಬೇಕಾಗಿದೆ ಮತ್ತು ಪಹಲ್ಗಾಮ್ ದಾಳಿಯ ಹತ್ಯೆಗೆ ಉತ್ತರಗಳು ಬೇಕಾಗಿದೆ. ಮತ್ತು ಭಾರತ ಯುದ್ಧ ಈಗ ಆಲ್ರೆಡಿ ಮಾತಾಡ್ದಂಗೆ ಇನ್ನು ಭಾಳ ಮುಖ್ಯವಾಗಿ ಇಲ್ಲಿ ಕೇಳಬೇಕಾಗುತ್ತೆ, ಅಕೌಂಟಬಿಲಿಟಿ ಯಾರು ತೊಗೊತಾರೆ? ಪುಲ್ವಾಮಾ ಪಹಲ್ಗಾಮಲ್ಲಿ ಆದಂತಹ ಹತ್ಯೆ, ಪುಲ್ವಾಮಾದಲ್ಲಿ ಆದಂತಹ ಹತ್ಯೆ, ಭದ್ರತಾ ವೈಫಲ್ಯ, ಇವೆಲ್ಲವಕ್ಕೂ ಯಾರು ಆ ಜವಾಬ್ದಾರ ಹೊಣೆ ಹೊಣೆಗಾರಿಕೆಯನ್ನು ಹೊತ್ಕ ಹೊರಿತಾರೆ, ಯಾರು ಉತ್ತರವಾಗುತ್ತಾರೆ, ಯಾರು ಅಕೌಂಟಬಿಲಿಟಿ ಬೇಕಾಗತ್ತೆ. ನಿಜಕ್ಕೂ ಪ್ರಧಾನಮಂತ್ರಿಗಳು ಇದಕ್ಕೆ ಅಕೌಂಟಬಲ್ ಆಗ್ತಾರೆ, ಗೃಹ ಮಂತ್ರಿಗಳು ಅಕೌಂಟಬಿಲಿಟಿ ಆಗ್ತಾರೆ. ಯಾಕಂದರೆ ಕಾಶ್ಮೀರದ ಗೃಹ ಇಲಾಖೆ ಸಂಪೂರ್ಣವಾಗಿ ಕೇಂದ್ರ ಗೃಹ ಇಲಾಖೆಯಲ್ಲಿ ಬರುತ್ತೆ ಮತ್ತು ಇಡೀ ಭದ್ರತೆ ಗೃಹ ಇಲಾಖೆಯಲ್ಲಿ ಬರುತ್ತೆ ಮತ್ತು ರಕ್ಷಣಾ ಮಂತ್ರಿಗಳು ಅಕೌಂಟಬಿಲಿಟಿ ಆಗ್ತಾರೆ. ಅವರು ಈ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗತ್ತೆ. ಪುಲ್ವಾಮಾ ದಾಳಿಯಲ್ಲಿ ಆ ನಂತರ ಯಾಕೆ ಇನ್ನೂ ಅದರ ತನಿಖೆ ಪೂರ್ಣಗೊಂಡಿಲ್ಲ? ಪಹಲ್ಗಾಮ್ ಹತ್ಯೆಗೆ ಅವಕಾಶ ಸಿಕ್ಕಿದ್ದು ಹೇಗೆ? ದೇಶದಲ್ಲಿ ಬರಲಿಕ್ಕೆ ನುಸುಳಲಿಕ್ಕೆ ಅವಕಾಶ ಕೊಟ್ಟಿದ್ದು ಹೇಗೆ? ಭದ್ರತಾ ವೈಫಲ್ಯ ಆಗಿದ್ದು ಹೇಗೆ? ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂಥವ್ರು ಮತ್ತೆ ಮತ್ತೆ ಹೇಳಬೇಕಾಗಿರುವಂಥದ್ದು ಪ್ರಧಾನಮಂತ್ರಿಗಳು, ಗೃಹ ಮಂತ್ರಿಗಳು ಮತ್ತು ರಕ್ಷಣಾ ಮಂತ್ರಿಗಳು. ಇವರು ಇದಕ್ಕೆ ಅಕೌಂಟಬಿಲಿಟಿ ತಗೊಳ್ಬೇಕಾಗತ್ತೆ. ಈ ಇದು ಭಾಳ ಮುಖ್ಯವಾಗಿ. ಮತ್ತು ಇದು ಬಹಳ ಮುಖ್ಯವಾದಂಥ ಪ್ರಶ್ನೆ, ಭಾರತ ಈ ಸಂದರ್ಭದಲ್ಲಿ ಏಕಾಂಗಿಯಾಗಿ ಕಂಡು ಬಂದಿದೆ. ಯಾವುದೇ ದೇಶಗಳು ಭಾರತವನ್ನು ಬೆಂಬಲಿಸಲಿಲ್ಲ. ಯಾಕಂದರೆ ಭಾರತ ಪಾಕಿಸ್ತಾನವು ಉಗ್ರರಿಗೆ ತರಬೇತಿ ಕೊಡ್ತಿದೆ ಅಂತ ಹೇಳ್ತಾ ಇದ್ರು ಕೂಡ ಸಾಕ್ಷಿ ಕೊಟ್ಟಿಲ್ಲ ಎನ್ನುವಂಥ ಅರ್ಥದಲ್ಲಿ ಯಾವುದೇ ದೇಶಗಳು ಭಾರತಕ್ಕೆ ಮುಕ್ತವಾಗಿ ಬೆಂಬಲಿಸದೇ ಇರುವುದನ್ನು ಕೂಡ ನಾವು ನೋಡ್ತೇವೆ. ಎಕ್ಸೆಪ್ಟ್ ಅಫ್ಘಾನಿಸ್ತಾನ ಬೆಂಬಲಿಸ್ತಿದೆ ಅನ್ನುವಂಥ ವರದಿ ಬಂದಿರೋದು ಬಿಟ್ಟರೆ, ಈವನ್ ಅಮೇರಿಕ, ಭಾರತದೊಂದಿಗೆ ಉತ್ತಮ ಸಂಬಂಧ ಹೊಂದಿರುವಂಥ ಅಮೇರಿಕ ಸಹ ಭಾರತವನ್ನು ಬೆಂಬಲಿಸಲಿಲ್ಲ. ಜೊತೆಗೆ ಬದಲಿಗೆ ಯುದ್ಧ ನಿಲ್ಲಿಸಿದೆ ಅನ್ನುವಂಥ ಮಾತುಗಳನ್ನು ಹೇಳಿದ್ದನ್ನು ನೋಡ್ತಾ ಇದ್ದೀವಿ. ಮತ್ತು ಶ್ರೀಲಂಕಾ ಜೊತೆಗೆ ಭಾರತದ ಸಂಬಂಧ ಸಂಜ ಚೆನ್ನಾಗಿಲ್ಲ, ಬಾಂಗ್ಲಾದೇಶ್ ಜೊತೆಗೆ ಭಾರತದ ಸಂಬಂಧ ಚೆನ್ನಾಗಿಲ್ಲ, ಆ ಕಡೆ ಇರಾನ್ ಜೊತೆಗೆ ಭಾರತ ದೇಶ ಸಂಬಂಧ ಚೆನ್ನಾಗಿಲ್ಲ. ಯಾಕಂದರೆ ಇರಾನ್ ಇಸ್ರೇಲ್ನ ವಿರುದ್ಧ ನಿಲುವು ತಗೊಂಡಾಗ ಭಾರತ ಇಸ್ರೇಲ್ನ ಪರವಾಗಿ ನಿಂತಿದೆ. ಈ ಎಲ್ಲ ಕಾರಣಗಳಿಗೆ ಭಾರತ ಮತ್ತು ಇರಾನ್ ನಡುವೆ ಒಂದು ಸಂಬಂಧ ಚೆನ್ನಾಗಿಲ್ಲ. ಇನ್ನು ಈ ಕಡೆಗೆ ಮಯನ್ಮಾರ್ ಜೊತೆಗೆ ಕೂಡ ಭಾರತದ ಸಂಬಂಧ, ಅಂದರೆ ತನ್ನ ನೆರೆಯ ದೇಶಗಳ ಜೊತೆಗೆ ಯಾವುದೇ ರೀತಿಯ ಉತ್ತಮ ಸಂಬಂಧವನ್ನು ಇಟ್ಕೊಳ್ಳದಿರುವಂತಹ ಭಾರತದ ವಿದೇಶಾಂಗ ನೀತಿ ಕೂಡ ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಈ ವಿದೇಶಾಂಗ ನೀತಿಯ ಕಾರಣಕ್ಕೆ ಇಂತಹ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಭಾರತ ಏಕಾಂಗಿಯಾಗುವಂತಹ ಸಾಧ್ಯ ಒಂದು ಸು ವಾತಾವರಣ ಸೃಷ್ಟಿಯಾಗಿದ್ದನ್ನು ಕೂಡ ನೋಡ್ತಾ ಇದ್ದೀವಿ. ಮತ್ತು ಭಾರತದ ವಿದೇಶಾಂಗ ನೀತಿ ಕಳೆದ ಎಪ್ಪತ್ತು ವರ್ಷಗಳ ಸ್ವತಂತ್ರ ನಂತರದ ಎಪ್ಪತ್ತು ವರ್ಷಗಳ ಅತ್ಯಂತ ಕಳಪೆಯಾಗಿತ್ತಂತ ಕೂಡ ನಾವು ಹೇಳಬೇಕಾಗತ್ತೆ. ಇವೆಲ್ಲವೂ ಒಟ್ಟಿಗೆ ಸೇರಿಕೊಂಡು ಇವತ್ತಿನ ಬಿಕ್ಕಟ್ಟಿಗೆ ಕಾರಣ ಅಂತ ನಾವು ಹೇಳಬೇಕಾಗತ್ತೆ. ಮತ್ತು ಕೊನೆಯದಾಗಿ ಹೇಳಬೇಕಾಗಿರೋದು ಆ jingoism, ಏನು ಉನ್ಮಾದದ ಒಂದು ವಾತಾವರಣ, ಉನ್ಮಾದದ ರಾಷ್ಟ್ರೀಯತೆ ಇದೆ, ಆ ಗೋಳ್ವಲ್ಕರ್ ಬಿಚ್ಚಿದಂಥ ಉನ್ಮಾದದ ರಾಷ್ಟ್ರೀಯತೆ ಇದೆ. ಇದಕ್ಕೆ ನಾವು ಅಂತ್ಯಗೊಳಿಸದೆ ಹೋದರೆ, ಅದನ್ನು ನಾವು ಈಗಲೇ ಚಿವುಟಿ ಹಾಕದೆ ಹೋದರೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಈ ಉನ್ಮಾದ ಸಮೂಹ ಸನ್ನಿ ಸೃಷ್ಟಿಯಾಗುತ್ತೆ ಅಂತ ನಾವು ವಿಷಾದದಿಂದ ಹೇಳಬೇಕಾಗುತ್ತೆ.